ಕರ್ನೂಲ್ ಸಮೀಪ ಬಸ್ ಒಂದು ಹೊತ್ತಿ ಉರಿದಿದೆ. ಸುಮಾರು ಇಪ್ಪತ್ತು ಜನ ಪ್ರಯಾಣಿಕರು ಮೃತಪಟ್ಟಿರಬಹುದು, ಸಜೀವ ದಹನ ಆಗಿರಬಹುದು ಅನ್ನುವ ಅನುಮಾನಗಳು ಸದ್ಯಕ್ಕೆ ಕಾಡ್ತಾ ಇದೆ. ಬಸ್ನಲ್ಲೇ ಇಪ್ಪತ್ತು ಮಂದಿಯೂ ಸಜೀವ ದಹನದ ಅನುಮಾನ ಸದ್ಯಕ್ಕಿದೆ. ಆಂಧ್ರದ ಕರ್ನೂಲ್ ಬಳಿ ಬಸ್ಗೆ ಬೆಂಕಿ ಬಿದ್ದಿದೆ. ಬೈಕ್ಗೆ ಡಿಕ್ಕಿ ಹೊಡೆದ ಬಳಿಕ ಬಸ್ಗೆ ಬೆಂಕಿ ಹೊತ್ಕೊಂಡಿದೆ ಅನ್ನೋ ಮಾಹಿತಿ ಮೇಲ್ನೋಟಕ್ಕೆ ಸಿಗ್ತಾ ಇದೆ. ಈಗ ಕಲ್ಲೂರು ಮಂಡಲದ ಚಿನ್ನೇಕರೂರು ಅನ್ನುವಂತಹ ಬಳಿ ಘಟನೆ ನಡೆದಿದೆ. ನಲವತ್ತು ಪ್ರಯಾಣಿಕರಿದ್ರು ಈ ಬಸ್ನಲ್ಲಿ. ಆಕಸ್ಮಿಕವಾಗಿ ಬೆಂಕಿ ತಾಗಿದ್ಯೋ ಅಥವಾ ಬೈಕ್ ಡಿಕ್ಕಿ ಹೊಡೆದಿದ್ದಕ್ಕೆ ಏನಾದರೂ ಪ್ರಾಬ್ಲಮ್ ಆಯ್ತಾ ಗೊತ್ತಾಗ್ತಾ ಇಲ್ಲ. ಸುಮಾರು ಹದಿನೆಂಟು ಜನ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು ಅಂತ ಇದ್ದಾರೆ. ಗಾಯಗೊಂಡ ಪ್ರಯಾಣಿಕರನ್ನ ಅಲ್ಲೇ ಕರ್ನೂಲ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ರಾತ್ರಿ ಸುಮಾರು ಮೂರು ಗಂಟೆ ಸುಮಾರಿಗೆ ನಡೆದಿರೋ ಘಟನೆ ಇದು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಬಸ್ ಸುಟ್ಟ ನಂತರ ಯಾವ ಪರಿಸ್ಥಿತಿಗೆ ಹೋಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಇದು ಸ್ಲೀಪರ್ ಬಸ್. ಇದು ಸ್ಲೀಪರ್ ಬಸ್ನಲ್ಲಿ ಸುಮಾರು ಅಂದ್ರೆ ಮೇಲೆ ಕೆಳಗೆ ಎರಡೂ ಕಡೆಯಲ್ಲೂ ಅವರು ಮಲಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರಲ್ಲ, ಪಾಪ ಎಲ್ಲರೂ ಕೂಡ ನಿದ್ದೆ ಮಂಪರ್ನಲ್ಲಿದ್ರು. ಬೆಳಗಿನ ಜಾವ ಮೂರು ಮೂರುವರೆ ನಾಲ್ಕು ಗಂಟೆ ಅಂದ್ರೆ ಅದು ನಿದ್ರೆ ಎಳೀತಾ ಇರುತ್ತೆ, ಗಾಢ ನಿದ್ರೆಲ್ಲಿರ್ತಾರೆ. ಆ ಕ್ಷಣದಲ್ಲಿ ಇಂಥ ದುರಂತ ಸಂಭವಿಸಿದೆ. ಬಟ್ ಈಗ ಸಾವನ್ನಪ್ಪಿರೋರು ಯಾವ್ಯಾವ ಭಾಗದವರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ. ಘಟನಾ ಸ್ಥಳಕ್ಕೆ ಆ ಭಾಗದ ಗೃಹ ಸಚಿವೆ ಅನಿತಾ ಅವರು ಹೋಗಿದ್ದಾರೆ. ಇವಾಗ ಘಟನೆಯ ಬಗ್ಗೆ ಆಘಾತವಾಗಿದೆ ಅಂತ ಗೃಹ ಸಚಿವೆ ಅನಿತಾ ಅವರು ಮರುಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಜಿಪಿ, ಗುಪ್ತಚರ ಮುಖ್ಯಸ್ಥ ಲಡ್ಡಾ, ಎಸ್ ಪಿ ಜೊತೆಗೆ ಸಚಿವೆ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದು ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಆ ಅನಿತಾ, ಅಲ್ಲಿನ ಹೋಮ್ ಮಿನಿಸ್ಟರ್, ಪಡೆದುಕೊಳ್ತಾ ಇದ್ದಾರೆ. ಸಿಎಸ್ ಮತ್ತು ಡಿಜಿಪಿ ಜೊತೆ ಸಿಎಂ ಚಂದ್ರಬಾಬು ನಾಯ್ಡು ಕೂಡ ಚರ್ಚೆ ಮಾಡಿದ್ದಾರೆ. ತಕ್ಷಣವೇ ಸಹಾಯವಾಣಿಯನ್ನ ಸ್ಥಾಪಿಸಿ ಅಂತ ಸಿಎಂ ನಾಯ್ಡು ಸೂಚನೆ ಕೊಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಗೃಹ ಸಚಿವೆ ಅನಿತಾ ಅವರು ಕೂಡ ತೆರಳಿದ್ದಾರೆ. ಆ ಸಹಾಯವಾಣಿ ಅಂತ ಹೇಳಿದ್ರೆ ಈಗ ಆಂಧ್ರದ ಭಾಗದಿಂದ ಬೆಂಗಳೂರಿಗೆ ಬರ್ತಾ ಇತ್ತಲ್ವಾ, ಆ ಭಾಗದವ್ರು ಇಲ್ಲಿ ಏನಾದರೂ ಕೆಲಸ ಮಾಡ್ಕೊಂಡಿದ್ರ, ದೀಪಾವಳಿ ಹಬ್ಬಕ್ಕೆ ಹೋದಂಥವ್ರು ಇರ್ತಾರೆ, ಮತ್ತು ನಮ್ಮ ರಾಜ್ಯದವ್ರು ಎಷ್ಟು ಜನ ಇದ್ದಾರೆ ಅನ್ನುವಂತಹ ಅನುಮಾನ, ಆತಂಕ ಕೂಡ ಇದೆ. ನಮ್ಮ ರಾಜ್ಯದವರಾಗ್ಲಿ ಆ ರಾಜ್ಯದವರಾಗ್ಲಿ ಪಾಪ ಜೀವ ಹೋಗಿದೆ ಎಂಥವ್ರಿಗೂ ಕೂಡ ಇದೀಗ ಇದು ಬಹಳ ದೊಡ್ಡ ಆಘಾತದ ಸುದ್ದಿ. ಇದು ಸ್ಲೀಪರ್ ಬಸ್ನಲ್ಲಿ ಬರಬೇಕಾದ್ರೆ ಆರಾಮಾಗಿ ಮಲ್ಕೊಂಡು ಬರೋಣ, ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಬೆಂಗಳೂರನ್ನ ತಲುಪ್ತೀವಿ, ಆಮೇಲೆ ಇದು ಕೆಲಸ ಗಿಲ್ಸಕ್ಕೆ ಹೋಗ್ಬೋದು ಅಂದ್ಕೊಂಡು ಬರ್ತಾ ಇರ್ತಾರೆ ಹೊರಟು. ಬಟ್ ನೇರ ಈಗ ಮಸಣಕ್ಕೆ ತಲುಪಿಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಇದು ಆಂಧ್ರದ ಕರ್ನೂಲ್ ಬಳಿ ಬಸ್ಗೆ ಬೆಂಕಿ ಹೊತ್ತಿದೆ. ಕಾರಣ ಏನು ಅನ್ನೋದು ಇನ್ನೂ ಕೂಡ ಎಕ್ಸಾಕ್ಟ್ ಆಗಿ ತಿಳಿದು ಬರ್ತಾ ಇಲ್ಲ. ಆ ತನಿಖೆಗೆ ಈಗ ಮುಂದಾಗ್ತಾ ಇದ್ದಾರೆ. ಆ ಭಾಗದ ಗೃಹ ಸಚಿವೆ ಅನಿತಾ ಅವರು ಕೂಡ ಈಗ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಂಬಂಧಪಟ್ಟಂತವ್ರ ಜೊತೆಗೆ ಮಾತುಕತೆಯಲ್ಲಿ ತೊಡಗಿದ್ದಾರೆ. ಘಟನಾ ಸ್ಥಳಕ್ಕೆ ಹೋಗ್ತಾರಂತೆ. ಚಂದ್ರಬಾಬು ನಾಯ್ಡು ಕೂಡ ಈಗ ಫೋನ್ ಕಾನ್ವರ್ಸೇಷನ್ ಅಲ್ಲಿ ಇದ್ದಾರೆ. ಇವೆಲ್ಲವೂ ಇರಲಿ, ಒಟ್ಟು ಎಷ್ಟು ಜನ ಇದ್ರು, ಯಾವ್ಯಾವ ಭಾಗದವರು, ಇದನ್ನ ಪತ್ತೆ ಹಚ್ಚಬೇಕಾಗಿದೆ.